Hi friends, welcome back to my YouTube channel Teju Moksh Vlogs. ಎಲ್ಲರಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳೇ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿ.
ದ
ಯೂಟ್ಯೂಬಲ್ಲಿ ಯಾವುದೇ ವಿಡಿಯೋನೂ ಹಾಕಿರಲಿಲ್ಲ. ಶಾರ್ಟ್ಸ್ ವಿಡಿಯೋ ಹಾಕ್ತಾಯಿದ್ದೆ ಅವಾಗವಾಗ. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮಾಡಿರೋನು ಎಡಿಟ್ ಮಾಡಿರಲಿಲ್ಲ ಮತ್ತು ಅಪ್ಲೋಡು ಮಾಡಿರಲಿಲ್ಲ. ಮತ್ತು ಇನ್ಮೇಲಿದ್ದ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟು ದಿನ ಆ ಊರು ಈ ಊರು ಅಂತ ತವ್ರ ಮನೆ ಮತ್ತು ಜಾತ್ರೆ ಅದು ಇದು ಅಂತ ಊರುಗಳಿಗೆ ಹೋಗಿದ್ದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಅಪ್ಲೋಡ್ ಮಾಡಿರಲಿಲ್ಲ.
ಇನ್ಮೇಲೆ
ಮಾಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾವು ಕುಕ್ಕೆ ಸುಬ್ರಹ್ಮಣ್ಯ ಹೋಗಿದ್ವಿ, ಏನಕ್ಕೆ ಹೋಗಿದ್ವಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಆ ವಿಡಿಯೋನೇ ಇದು. ನೆಕ್ಸ್ಟ್ ವಿಡಿಯೋ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಒಂದು ಹರಕೆ ಇತ್ತು ನಮ್ಮದು, ಹಾಗಾಗಿ ಬಂದು ಹರಕೆ ತೀರ್ಸೋಕಂತ ಬಂದಿದ್ವಿ.
ಕುಕ್ಕೆ ಇದ್ವಿ.
ಹರಕೆ ತೀರ್ಸ್ದಂಗೂ ಆಗುತ್ತೆ, ದೇವಸ್ಥಾನ ನೋಡ್ದಂಗೂ ಆಗುತ್ತೆ ಅಂತ ಧರ್ಮಸ್ಥಳ ಇದೆಲ್ಲ ಹೋಗಿದ್ದಿದ್ದು. ಇಲ್ಲಿ ಬಂದುಬಿಟ್ಟು ತುಲಾಭಾರ ಸೇವಾ ಕೌಂಟರ್ ಅಂತಿದೆಯಲ್ಲ, ಇಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಹೋಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲೇ ಇರುತ್ತೆ. ತುಲಾಭಾರ ಇತ್ತು ಹರಕೆ ನಮ್ಮದು. ಮೋಕ್ಷಿತದ್ದು ಕಲ್ಸಕ್ಕರೆ, ನನ್ನ ನನ್ನ ತೂಕದ್ದು ಬೆಲ್ಲ, ನಮ್ಮ ಮನೆ ತೂಕದ್ದು ಅಕ್ಕಿ, ಮತ್ತು ಮೋಕ್ಷಿತ ತೂಕ ಬಂದುಬಿಟ್ಟು ಕಲ್ಸಕ್ಕರೆ. ಇಲ್ಲಿ ಬಂದುಬಿಟ್ಟು ನೋಡಿ, ನಾವು ಏನು ತರಲಿಲ್ಲ ಅಂದ್ರೂ ಇಲ್ಲಿ ತೂಕ ಹಾಕ್ಕೊಂತಾರೆ, ಎಷ್ಟು ಕೆ ಜಿ ಇದ್ದೀವಿ ಅಂತ ಬರ್ಕೊಂಡು ನಾವೇನು ಕೊಡಬೇಕು ಅಂದ್ಕೊಂಡಿದ್ದೀವೋ ಅಷ್ಟೊಂದು ಅಮೌಂಟ್ ಕೊಟ್ಬಿಟ್ರೆ ಅವರೇ ತಂದು ಕೊಡ್ತಾರೆ. ನಾವೇನು ಮನೆಯಿಂದ ತರಬೇಕು ಅಂತ ಏನಿಲ್ಲ, ಇಲ್ಲೇ ಇರುತ್ತೆ.
ಅವನ್ನೆಲ್ಲಾನು
ಅಷ್ಟರದ್ದು ಅಮೌಂಟ್ ಅಲ್ಲಿ ಕಟ್ಬಿಟ್ರೆ ಸಾಕು, ಅವರೇ ಅಕ್ಕಿ ಬೆಲ್ಲ ಏನು ಬೇಕಂದ್ರೂ ಅದನ್ನೆಲ್ಲ ತಂದು ಕೊಡ್ತಾರೆ. ಇಲ್ಲೆಲ್ಲ ಕುತ್ಕೊಂಡಿದ್ದೀವಲ್ಲ, ಇಲ್ಲಿ ದೇವಸ್ಥಾನ ಮುಂದ್ಗಡೆ ಅಂದರೆ ದೇವರು ಎದುರು ಎದುರದಲ್ಲೇ ಎದುರುಗಡೆನೆ ಇದು ತೂಕ ಮಾಡೋದು, ತುಲಾಭಾರ ಮಾಡೋದು. ಇಲ್ಲಿ ಎಲ್ಲ ಕರೀತಾರೆ. ಆ ಎಷ್ಟು ಎಷ್ಟು
ಇಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ. ಆ ಟಿಕೆಟ್ ಪ್ರಕಾರ ಅಂದರೆ ಟೋಕನ್ ನಂಬರ್ ಪ್ರಕಾರ ಹೋಗಬೇಕು. ಅವರೇ ಕರೀತಾರೆ. ಟಿಕೆಟ್
ಒಂದು ಕೊಡೋದು ಬಂದುಬಿಟ್ಟು ಎಂಟೂವರೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ತುಲಾಭಾರ ಟೈಮಿಂಗ್ಸ್ ಬಂದುಬಿಟ್ಟು ಹತ್ತೂವರೆಯಿಂದ ಹನ್ನೊಂದುವರೆವರೆಗೂ ಒಂದು ಒಂದು ಗಂಟೆ ಒಳಗೆ ಆಗೋಗ್ಬಿಡುತ್ತೆ ಇದು ತುಲಾಭಾರ.
ಈ ಸೈಡ್ ಬಂದ್ಬಿಟ್ಟು
ಬಿಟ್ಟು ನಾವು ನಿಂತ್ಕೋಬೇಕು. ಆ ಕಡೆ ಬಂದುಬಿಟ್ಟು ಏನು ತೂಕ ಮಾಡ್ತೀವೋ ಅದನ್ನು ಹಾಕ್ತಾರೆ, ಇಕ್ಬಿಟ್ಟು ತೂಕ ಮಾಡ್ತಾರೆ. ಇಲ್ಲಿ ಒಂದು ಹೂವು ಎರಡು ಹೂವು ಕೊಟ್ಬಿಟ್ಟು ಸ್ವಲ್ಪ ತೀರ್ಥ ಹಾಕ್ಬಿಟ್ಟು ಕೈಗೆ ದೇವರಿಗೆ ಕೈ ಮುಗಿರಿ ಅಂತಂದು ಕೈ ಮುಗಿದು ಆ ಹೂವನ್ನ ಕೆಳಗಡೆ ಹಾಕಿ ಅಂತಾರೆ. ಅದನ್ನು ತಗೊಂಡು ಬರಬೇಕು ಅಷ್ಟೇ. ಇಲ್ಲಿ ಬಂದುಬಿಟ್ಟು ಮೋಕ್ಷಿತದಾಯಿತು, ಮತ್ತು ನಂದು, ಮತ್ತು ನಮ್ಮ ಮನೆಯವ್ರದ್ದು. ಇಲ್ಲಿ ಇದು ಶರ್ಟು ಅದೆಲ್ಲ ತೆಗಿಬೇಕು, ಹಾಗಾಗಿ ತೆಗಿತಾ ಇದ್ದಾರೆ. ತೆಗೆದು ಇದು ಮಾಡಬೇಕು.
ತೂಕ ಮಾಡ್ಕೋಬೇಕು, ತೂಕ ಮಾಡಬೇಕು.
ನಾವು ಬೆಳಗ್ಗೆ ಏನು ಟಿಫನ್ ಮಾಡ್ದಂಗೆ ಬಂದುಬಿಟ್ಟು ಟಿಕೆಟ್ ತಗೊಂಡು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ನಾನು, ನಮ್ಮ ಮನೆಯವರು ಮತ್ತು ಮೋಕ್ಷಿತ್ತು. ಮತ್ತು ನಮ್ಮಪ್ಪ ನಮ್ಮಮ್ಮ ಬಂದುಬಿಟ್ಟು ಇಲ್ಲಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಹತ್ರ ಹೋಗಿದ್ದರು. ಮತ್ತು ಅಲ್ಲಿ ನೋಡಿಕೊಂಡು ಬರೋಷ್ಟ್ರೊಳಗೆ ನಮ್ಮದು ತುಲಾಭಾರ ರೆಡಿಗಿತ್ತು ಟೈಮಿಂಗ್ಸು, ಅವರು ಬಂದು ಜಾಯ್ನ್ ಆದರು. ಇಲ್ಲಿ ಇದು ಬಂದುಬಿಟ್ಟು ನಾವು ಟಿಕೆಟ್ ಇದಕ್ಕೆ ತುಲಾಭಾರ ಟಿಕೆಟ್ ತೊಗೊಂಡಿರ್ತೀವಲ್ಲ, ಹಾಗಾಗಿ ನಮಗೆ ಬೇಗ ದರ್ಶನಕ್ಕೆ ಬಿಡ್ತಾರೆ.
ನಮ್ಮ ಜೊತೆ ಫ್ಯಾಮಿಲಿ ಇರ್ತಾರಲ್ಲ,
ಅಷ್ಟು ಕ್ಯೂ ಇರಲ್ಲ, ಅವ್ರನ್ನೂ ಒಳಗಡೆ ಬಿಡ್ತಾರೆ. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ಇನ್ನೇನು ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸಖತ್ತಂದರೆ ಸಖತ್ತು ಬಿಸಿಲು ಅಲ್ಲಿ ಫುಲ್ಲು. ನಾವು ಹೋಗಿದ್ದು ಡಿಸೆಂಬರಲ್ಲಿ ಆಗುತ್ತೆ.
ಇಲ್ಲಿ ನೋಡಿದ್ರೆ ಚಳಿ ಚಳಿ.
ಅಲ್ಲಿ ನೋಡಿದ್ರೆ ಫುಲ್ಲು ಬಿಸಿಲು ಅಂದರೆ ಬಿಸಿಲು, ಅಪ್ಪ ತಲೆನೋವು ಬಂದುಬಿಟ್ಟಿತ್ತು ಆ ಎರಡು ದಿನವೂ. ಫುಲ್ಲು ಬಿಸಿಲು ಅಂದರೆ ಬಿಸಿಲು, ಅಷ್ಟು ಸೆಕೆ ಸೆಕೆ ಆಗ್ತಿತ್ತು.
ದರ್ಶನ ಮುಗಿಸ್ಕೊಂಡು ಬಂದಾದ್ಮೇಲೆ
ಆಮೇಲೆ ಊಟಕ್ಕೆ ಹೋಗಿದ್ವಿ. ಊಟ ಆದಮೇಲೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೊರಟ್ವಿ. ಊಟ ಮಾಡ್ಕೊಂಡು ಬಂದು ಇನ್ನೇನು ಬೆಳಗ್ಗೆದ ತಿಂದಿರಲಿಲ್ಲಲ್ಲ, ಹಾಗಾಗಿ ಊಟ ಮಾಡಿಕೊಂಡು ದೇವಸ್ಥಾನಕ್ಕೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ವಿ.
ಈ ಹರಕೆ ಬಂದ್ಬಿಟ್ಟು ಮೋಕ್ಷಿತ್ ಹುಟ್ಟಕ್ಕೂ ಮುಂಚೆ
ಹರಕೆ ಮಾ ಅಂದ್ಕೊಂಡಿದ್ವಿ, ಮೋಕ್ಷಿತ್ ಹುಟ್ಟಿದ್ರೆ ಹರಕೆ ತೀರಿಸ್ತೀವಿ ಅಂತ ದೇವ್ರಿಗೆ ಮೊಕ್ಕೊಂಡಿದ್ವಿ. ಹಾಗಾಗಿ ನಾವು ಟೈಮೇ ಆಗಿರಲಿಲ್ಲ ಬರೋಕ್ಕೆ ದೇವಸ್ಥಾನಕ್ಕೆ. ಅದಕ್ಕೆ ಟೈಮ್ ಮಾಡಿಕೊಂಡು ಈ ಸಲ ಬಂದು ಹರಕೆ ತೀರಿಸಿ.
ಹರಕೆ ತೀರಿಸಿದ್ವಿ.
ಹೇಳಿದ್ನೆಲ್ಲ, ನಾವೇನು ತಗೊಂಡೋಗೋ ಕೆಲಸ ಇಲ್ಲ, ಇಲ್ಲೇ ಟಿಕೆಟ್ ತಗೊಂಡು ನಾವೆಷ್ಟು ಕೆ ಜಿ ಏನು ಕೊಡಬೇಕು ಅಂತ ಇದ್ದೀವೋ ಅಷ್ಟು ದುಡ್ಡು ಕೊಟ್ಬಿಟ್ರೆ ಅವರೇ ತಂದುಕೊಟ್ಟು ಇದು ಮಾಡ್ತಾರೆ. ನೀವು ಯಾರಾದರೂ ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ತಿಳ್ಕೊಂಡು ಹೋಗಿ.
ಇಲ್ಲಿ ಬಂದ್ಬಿಟ್ಟು ಆದಿ
ಆದಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಅಂದಲ್ಲ, ಈ ಕಡೆ ಇಲ್ಲಿ ಮಹಿ ನದಿ ಅಂತ ಹೋಗ್ತಾ ಇರುತ್ತೆ. ಆ ನದಿಯಲ್ಲಿ ನೀರಂತೂ ಎಷ್ಟು ಸ್ಪಷ್ಟ
ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಅಷ್ಟು ಚೆನ್ನಾಗಿದ್ದಾವೆ, ತೋರಿಸ್ತೀನಿ.
ದೇವಸ್ಥಾನ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಹಿಂದ್ಗಡೆ ಈ ಕಡೆ ಬಂದುಬಿಟ್ಟು ಅದಕ್ಕೆ ರೈಟ್ ಸೈಡಲ್ಲಿ ಬಂದು ಆದಿ ದೇ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಎಲ್ಲಿದೆ ಅಂತಂದರೆ ತೋರಿಸ್ತಾರೆ. ಇಲ್ಲಿ ಬಂದುಬಿಟ್ಟು ಹಿಂಗೆ ಇದು ಎಂಟ್ರೆನ್ಸು. ಈ ಕಡೆ ಒಂದು ಹಳ್ಳಿ ಮರ ಇದೆ, ಅದನ್ನು ದರ್ಶನ ಇದು ಪ್ರದಕ್ಷಿಣೆ ಮಾಡಿಕೊಂಡು ಹೋಗಿ ಇಲ್ಲಿ ನದಿಯೊಳಗಡೆ ಮುಳುಗೋರು ಮುಳುಗ್ತಾರೆ, ಇಲ್ಲ ಅಂದರೆ ಹಿಂಗೆ ಕೈ ಕಾಲೆಲ್ಲ ತೊಳ್ಕೊಂಡು. ಇಲ್ಲಿ ಒಂದು ವಿಶೇಷ ಇದೆ, ಅಲ್ಲೆಲ್ಲ ಕಲ್ಲುಗಳು ಕಾಣಿಸ್ತಾ ಇದ್ದಾವೆ ಅಲ್ಲ, ಆ ಕಲ್ಲುಗಳು ನಾವು ಮನಸ್ಸಿನಲ್ಲಿ ಏನಾದರೂ ಅಂದ್ಕೊಂಡು ಈ ಥರ ನಿಲ್ಲಿಸೋ ಹೀಗೆ ಒಂದ್ರ ಮೇಲೊಂದು ಮೂರು ಐದು ಒಂಬತ್ತು ಆ ರೀತಿ ಇಟ್ಕೊಂಡು ಮನಸ್ಸಿನಲ್ಲಿ ಏನಾಗುತ್ತೆ ಅಂದ್ಕೊಂಡು ಇಟ್ಟರೆ ಅದು ನಿಂತ್ಕೊಂಡ್ರೆ ನಡೆಯುತ್ತಂತೆ ನಾವು ಅಂದ್ಕೊಂಡಿರೋದು ಅಂತ ಹೇಳ್ತಿದ್ರು. ಹಾಗಾಗಿ ನಾವು ಒಂದ್ಸಲ ನೋಡೋಣ ಅಂತಂದು ನಾವು ಹೋಗಿ ಕಲ್ಲುಗಳನ್ನ ಜೋಡಿಸಿದ್ವಿ.
ಈ ಮೋಕ್ಷಿತ್ಗಂತೂ ನೀರು ಎಲ್ಲಿ ಕಂಡ್ರೆ ಸಾಕು ಅವನಿಗೆ
ನೀರು ಕಂಡಿದ್ದಾಗೆಲ್ಲ ಹಬ್ಬ ಅಂದರೆ ಹಬ್ಬ ಮಾಡ್ತಾನೆ. ಸುಮ್ಮನೆ ಏನು ಮೇಲೆಲ್ಲ ಒಯ್ಕೊಂತಾನೆ, ಸುಮ್ಮನೆ ನೆಗಡಿ ಆಗುತ್ತೆ ಬಿಡು ಅಂತಂದ್ರೂ ಬಿಡ್ತಾ ಇಲ್ಲ, ಸುಮ್ಮನೆ ಹಾಕ್ತಾ ಹಾಕ್ಕಂತ ಇದ್ದಾನೆ ನೋಡಿ. ನೀವೇ ನೋಡ್ತಾ ಇದ್ದೀರ ವಿಡಿಯೋದಲ್ಲಿ ಹಿಂಗೆ ಮಾಡ್ತಿದ್ದಾನೆ ಅಂದರೆ ಹಂಗೆ ಆಡ್ತಿದ್ದಾನೆ ನೋಡಿ. ಎಲ್ಲಂದ್ರಲ್ಲೇ ಕಲ್ಲುಗಳೆಲ್ಲ ನಿಲ್ಲಿಸಿದ್ದಾರೆ, ಮೂರು ಮೂರು ನ ಐದೈದು ಆ ರೀತಿ ಎಲ್ಲ ಇಟ್ಟಿದ್ದಾರೆ. ನಿಮಗೂ ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ನೀರು ಎಷ್ಟು ಚೆನ್ನಾಗಿದ್ದಾವೆ, ಎಷ್ಟು ಕ್ಲಾರಿಟಿಯಾಗಿ ಕಲ್ಲು ಎಲ್ಲ ಕಾಣಿಸ್ತಾ ಇದ್ದಾವೆ.
ಈ ಎಷ್ಟು ಶುದ್ಧವಾಗಿದ್ದಾವೆ ಅಂದರೆ ನೀರಷ್ಟು ಶುದ್ಧವಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಒಂದಿಷ್ಟು ಗಲೀಜಿಲ್ಲ, ಏನಿಲ್ಲ, ಚೆನ್ನಾಗಿದೆ. ನೋಡಿ ಇಲ್ಲಿ ಫಿಶಸ್ ಎಲ್ಲ ಹೋಗ್ತಿದ್ವು, ಹಾಗಾಗಿ ತೋರ್ಸೋಣ ಅಂತ ಹಿಂಗೆ ವಿಡಿಯೋ ಹಿಂಗೆ ಸ್ವಲ್ಪ ಸೌಂಡ್ ಆಗ್ತಿದ್ದಂಗೆ ಅವು ಓಡು ಓಡು ಓಡಾಗ್ತಿದ್ವು. ಮತ್ತು ಇದೆಲ್ಲ ನಾವು ಎಲ್ಲ ಜೋಡಿಸಿ ಇನ್ನೇನು ಮೇಲಕ್ಕೆ ಬಂದ್ವಿ. ಇವನು ಮೋಕ್ಷಿತ ಅಂದರೆ ಸುಮ್ಮನೆ ಏನು ಎಲ್ಲ ಬಟ್ಟೆ ಎಲ್ಲ ನೆನೆಸ್ಕೊಬಿಟ್ಟದ್ದು. ನಮ್ಮಪ್ಪ ಕರ್ಕೊಂಬರಕ್ಕೆ ಹೋಗಿದ್ರೆ ನಮ್ಮಪ್ಪ ಅವನ ಜೊತೆ ಆಟ ಆಡ್ತಾಯಿದ್ದ.
ಬಾರೋ ಬಾರೋ
ಅಂದರೆ ಬರ್ತಾನೆ ಇಲ್ಲ, ಹಂಗೆ ಆಟ ಆಡ್ತಾ ಇದ್ದಾನೆ. ಫುಲ್ಲು ಬಟ್ಟೆ ಎಲ್ಲ ನೆನೆಸ್ಕೊಂಡ್ಬಿಟ್ಟಿದ್ದ. ನಾವು ಒಂದು ಜೊತೆ ಬಟ್ಟೆ ಆದರೂ ಇಟ್ಕೊಬಂದಿರಲಿಲ್ಲ, ರೂಮಲ್ಲಿದ್ವು. ಇನ್ನೇನು ಮಾಡೋದು, ಅದು ಶರ್ಟು ಇದೆಲ್ಲ ಬಿಚ್ಚಿಬಿಟ್ಟು ಟವಲ್ ಇತ್ತಲ್ಲ, ಟವಲ್ ಸುತ್ತಕೊಂಡು ಹಾಗೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಒಳಗಡೆ ಹೋಗಿಬಿಟ್ಟು ದರ್ಶನ ಮಾಡಿದ್ವಿ. ಒಳಗಡೆ ವಿಡಿಯೋ ಮಾಡಲಿಲ್ಲ ನಾನು. ಮತ್ತು ಇನ್ನೇನು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದು ಅಲ್ಲಿ ಹಳ್ಳಿ ಮರ ಇದೆಯಲ್ಲ, ಅದನ್ನು ಪ್ರದಕ್ಷಿಣೆ ಹಾಕ್ಕೊಂಡು ಈ ಕಡೆ ಬಂದ್ವಿ. ಇನ್ನೇನು ಹೊರಟ್ವಿ, ಇನ್ನೇನು ಊರಿಗೆ ಹೋ ಅದೇ ರಿಟರ್ನ್ ಹೋಗಬೇಕಲ್ಲ, ಹಾಗಾಗಿ ಟೈಮ್ ಆಗಿತ್ತು. ಅವತ್ತು ಸಂಡೇ ಬೇರೆ, ಈವ್ನಿಂಗ್ ಮಧ್ಯಾಹ್ನ ಆಗಿತ್ತು, ಎರಡು ಗಂಟೆ ಹಂಗಾಗಿತ್ತು. ಇನ್ನೇನು ದುರ್ಗಕ್ಕೆ ಬರೋಷ್ಟರೊಳಗೆ ನೈಟ್ ಆಗುತ್ತೆ ಅಂದ್ಕೊಂಡು ಬರೋಕ್ಕೆ ರೆಡಿ ಆದ್ವಿ. ಮತ್ತು ಈ ಕಡೆ ತೋರಿಸಿದ್ನಲ್ಲ, ಇಲ್ಲಿ ಕೂಡ ಇಲ್ಲಿ ಊಟ ಇಕ್ತಾಯಿದ್ರು. ನಮ್ಮದು ಊಟ ಆಗಿತ್ತಲ್ಲ, ಇನ್ನೇನು ಮಾಡೋದಂತ ಅದೇ ಬಂದುಬಿಟ್ವಿ. ಇಲ್ಲಿ ಇಕ್ತಾರೆ ಊಟ, ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅಲ್ಲಿ ಅಲ್ಲಿ ಇಕ್ತಾರೆ. ಈ ಕಡೆ ಬಂದುಬಿಟ್ಟು ಇನ್ನು ಫುಲ್ಲು ಬಿಸಿಲಲ್ಲ, ಏನಾದರೂ ತಿನ್ನೋಣ ತಿನ್ನೋಣ ಅಂತಂದು ಕಲ್ಲಂಗಡಿ ಹಣ್ಣು ಆ ಥರ ಸೌತೆಕಾಯಿ ಇದ್ವು, ಅವನ್ನೆಲ್ಲ ತಿಂದ್ಕೊಂಡು ಬಂದ್ವಿ ರೂಮ್ಗೆ.
ಮತ್ತು ಹೋಟ್ಲಿಗೆ ಅದೇ ಬಂದ್ವಿ.
ನನ್ನ ತಮ್ಮ ಆಲ್ರೆಡಿ ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ ಅಂತಂದು ಅವ್ನು ಬಂದಿರಲಿಲ್ಲ. ಸೊ ರೂಮಲ್ಲಿ ರೆಸ್ಟ್ ಮಾಡ್ತಾಯಿದ್ದ, ಅವನೇ ಎಲ್ಲ ಡ್ರೈವಿಂಗ್ ಮಾಡಬೇಕಾಗಿದ್ದು. ಹಾಗಾಗಿ ಇಲ್ಲಿ ಬಂದುಬಿಟ್ಟು ರೂಮು ನಾನು ತೋರಿಸಿರ್ಲಿಲ್ಲಲ್ಲ, ಹಾಗೆ ಬೇಗ ಬೇಗ ಟೈಮ್ ಆಗಿತ್ತು, ಹಾಗೆ ಬೇಗ ಬೇಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಇಲ್ಲ ಸ್ವಲ್ಪ, ಏನು ಬೈಕೋಬೇಡ್ರಿ ನಾನು.
ಸ್ಟಾರ್ಟಿಂಗಲ್ಲೇ ಬಾತ್ರೂಮ್ ಇದೆ.
ಇದೆ. ಮತ್ತು ಈ ಕಡೆ ಬಂದುಬಿಟ್ಟು ಒಂದು ಕಬೋರ್ಡ್ ಇಟ್ಟಿದ್ದಾರೆ ಲೆಫ್ಟ್ ಸೈಡಲ್ಲಿ. ಮತ್ತು ಡ್ರೆಸ್ಸಿಂಗ್ ಟೇಬಲು, ಕಬೋರ್ಡು, ಡ್ರೆಸ್ಸಸ್ ಇಟ್ಕೊಳಕ್ಕೆ ಎಲ್ಲ ಚೆನ್ನಾಗಿದ್ದಾವೆ. ಶರ್ಟ್ಗಳು ಹ್ಯಾಂಗ್ ಮಾಡ್ಕೊಳಕ್ಕೆ ಬೀರ್ವ ಎಷ್ಟು ಚೆನ್ನಾಗಿದೆ. ಮತ್ತು ಈ ಕಡೆ ಬಂದುಬಿಟ್ಟು ಟಿ ವಿ ಇದೆ. Full three bedrooms sorry three beds ಇದ್ದಾವೆ ಒಂದು ರೂಮಲ್ಲಿ. ಅವರೇ ಬಾತ್ ಟವಲು ಎಲ್ಲ ಕೊಡ್ತಾರೆ. ನಾವೆಲ್ಲ ಏನಂತಾರೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ, ಹಾಗಾಗಿ ಅದರಲ್ಲಿ ಏನು ಇಟ್ಟಿರಲಿಲ್ಲ. ಇನ್ನೇನು ಈ ಕಡೆ ಬಂದುಬಿಟ್ಟು ಟಿ ವಿ ಇದೆ. ನಮ್ಮಪ್ಪನೂ ಹಾಗೆ ವೀಡಿಯೋ ಮಾಡ್ತಾ ಇದ್ದಾರೆ. ಈ ಕಡೆ ಬಂದುಬಿಟ್ಟು ನೋಡಿ ತ್ರೀ ಬೆಡ್ಸ್ ಇದ್ದಾವೆ, ಡಬಲ್ ಇಬ್ಬಿಬ್ಬರು ಮೂವರು ಮೂವರು ಮಲ್ಕೋಬೋದು. ಕಿಂಗ್ ಸೈಜ್ ಬೆಡ್ಸ್ ಇವು, ಚೆನ್ನಾಗಿದ್ವು. ನನಗಂತೂ ಈ ರೂಮ್ನ ಬಿಟ್ಟು ಹೋಗೋಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ. ಫ್ಯಾನು ಮತ್ತು ಚೆನ್ನಾಗಿತ್ತು ರೂಮು. ಈ ಕಡೆ ಬಂದುಬಿಟ್ಟು ನೋಡಿ ಎಷ್ಟು ಸ್ಪೇಸ್ ಆಗಿದೆ, ಎಷ್ಟು ಜನ ಹೋದರೂ ಮಲ್ಕೊಳಕ್ಕೆ ಅಷ್ಟು ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. ಮತ್ತು ಈ ಕಡೆ ಕಬೋರ್ಡ್ಸು ಮತ್ತು ಸ್ವಿಚ್ಚಸ್ಸು, ಫ್ಯಾನು, ಏನಾದರೂ ಸ್ಟೋರ್ ಮಾಡ್ಕೊಳಕ್ಕೂ ಕಬೋರ್ಡ್ಸು ಎಲ್ಲ ಚೆನ್ನಾಗಿದೆ, ಎಲ್ಲ ಇಟ್ಟಿದ್ದಾರೆ.
ಚಾರ್ಜ್ ಇಟ್ಕೊಳಕ್ಕೆ ಎಲ್ಲ ಇಟ್ಟಿದ್ದಾರೆ.
ಈ ಕಡೆ ಸೈಡ್ ಬಂದುಬಿಟ್ಟು ವಿಂಡೋ ಇದೆ, ಮತ್ತು ಚೈರ್ಸ್ ಕೊಟ್ಟಿದ್ದಾರೆ, ಮತ್ತು ಟೇಬಲ್ ಇದೆ, ಮತ್ತು ಕೆಟಲ್ ಇದೆ ನೀರು ಕಾಸ್ಕೊಳಕ್ಕೆ, ಮತ್ತು ವಾಟರ್ ಅವರೇ ಪ್ರೊವೈಡ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಈ ಸೈಡ್ ಬಂದುಬಿಟ್ಟು ಬಾಲ್ಕನಿ ಇದೆ. ನೋಡಿ, ಇದು ಓಪನ್ ಮಾಡಿದ ತಕ್ಷಣ ಈ ಕಡೆ ಇಷ್ಟು ಸ್ಪೇಷಿಯಸ್, ಇಲ್ಲಿ ಸಮೇತ ಮಲ್ಕೋಬೋದು. ಆದರೆ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಅಂತ ಏನಿಲ್ಲ, ಅಷ್ಟು ಜನ ಬರೋದು ಇಲ್ಲಲ್ಲ, ಹಾಗಾಗಿ ನಮಗೆ ಫ್ರೀ ರೂಮ್ ಸಿಕ್ಕಿರಲಿಲ್ಲ. ಹಾಗಾಗಿ ನಾವು ಹೋಟ್ಲಲ್ಲಿ ಬಂದ್ವಿ. ಇದು ಬಂದುಬಿಟ್ಟು ವಿಷ್ಣು ಹೋಟೆಲ್ಲು, ತುಂಬ ಚೆನ್ನಾಗಿದೆ. ನಿಯರ್ ದೇವಸ್ಥಾನ ಹತ್ರನೇ, ನಾವು ವಾಕ್ ವಾಕಬಲ್ ಡಿಸ್ಟೆನ್ಸು ವಾಕ್ ಮಾಡ್ಕೊಂಡು ಹೋಗ್ಬೋದು ದೇವಸ್ಥಾನಕ್ಕೆ. ನೋಡಿ, ಇದು ಬಾಲ್ಕನಿ ಈ ಕಡೆ ಒಳಗಡೆ ತ್ರೀ ಬೆಡ್ಸು ನೋಡ್ಸಿದ್ನಲ್ಲ, ತುಂಬ ಚೆನ್ನಾಗಿದೆ ಸ್ಪೇಷಿಯಸ್ ಆಗಿ. ಯಾರಾದರೂ ಬಂದರೆ ರೂಮ್ ಸಿಗಲಿಲ್ಲ ಅಂದರೆ ಈ ಹೋಟೆಲ್ಗೆ ಹೋಗ್ರಿ, ತುಂಬ ಚೆನ್ನಾಗಿದೆ.
ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ.
ಪರ್ ಡೇಗೆ four thousand or three thousand change, three thousand five hundred ಅನ್ಕೊತೀನಿ, ಗೊತ್ತಿಲ್ಲ ಅಷ್ಟು. ಇನ್ನೇನು ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಅದೇ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಬಿಟ್ಟು ಇನ್ನೇನು ಹೊರಟ್ವಿ ರಿಟರ್ನ್ ಬರೋಕ್ಕೆ. ಹೇಳಿದಲ್ಲ, ಇದು ವಿಷ್ಣು ಹೋಟೆಲ್ ಚೆನ್ನಾಗಿದೆ.
ವಿಷ್ಣು ತೀರ್ಥ.
ನೀವು ಯಾರಾದರೂ ಹೋದರೆ ಹೋಗಿ ಸ್ಟೇ ಮಾಡ್ಬೋದು. ರೂಮ್ಸ್ ಫ್ರೀ ರೂಮ್ ಸಿಗಲಿಲ್ಲ ಅಂದರೆ ಹೋಗಿರಿ, ಚೆನ್ನಾಗಿದೆ ಫೆಸಿಲಿಟೀಸು. ಇನ್ನೇನು ದೇವಸ್ಥಾನ, ಅದೇ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಬಿಟ್ಟು ಹೊರಟ್ವಿ. ಕಾರಲ್ಲಿ ಏನೇನು ತೊಗೊಬಂದಿದ್ವಿ ಎಲ್ಲ ತಿನ್ನೋಕೆ, ಎಲ್ಲ ತಿನ್ಕೊತ ಹೋಗ್ತಾಯಿದ್ವಿ. ಮತ್ತು ಆನ್ the way ಅಲ್ಲಿ ಕೋತಿಗಳೆಲ್ಲ ಇದ್ವು, ಕಡಲೆಕಾಯಿ ಅಂತೆ, ಮತ್ತು ಆ್ಯಪಲ್ ಅಂತೆ, ಕಿತ್ಳೆಹಣ್ಣು ಅಂತೆ, ಮತ್ತು ಏನೇನೋ ಎಲ್ಲ ಇದ್ವು. ಹಂಗೆ ಎಲ್ಲ ಕೋತಿ ಕೊಟ್ಟು ಕೊಟ್ವಿ. ಇನ್ನೇನು ರಿಟರ್ನ್ ಹೊರಟ್ವಿ.
ನೋಡಿ ಇಲ್ಲಿ ನೋಡಿ ಎಷ್ಟೊಂದು ಹೆಂಗ ಇದು ಒಂದೊಂದು.
ಮತ್ತು ಇಲ್ಲೆಲ್ಲ ನೋಡಿ ಕಾಫಿ ಸೀಡ್ಸು, ಆ ಕಡೆ ಸುತ್ತಮುತ್ತ ಎಲ್ಲ ಬರೇ ಕಾಫಿ ಸೀಡ್ಸು. ಸ್ಮೆಲ್ ಅಂತೂ ಹಂಗೆ ಘಮ್ ಅಂತ ಬರೋದು. ಈ ಕಡೆ ಎಲ್ಲ ಏನದು ಈ ಒಂದು ವಿಲೇಜಿಗೆ ಬಂದ್ವಿ, ಅದು ಅಲ್ಲೆಲ್ಲ ಬರೀ ಇವೇ ಇದ್ದಾವೆ. ಎಲ್ಲ ಮನೆಗಡೆ ಮನೆ ಎದುರುಗಡೆ ಎಲ್ಲ ಬೀಜ ಎಲ್ಲ ಅದೇ ಕಾಫಿ ಸೀಡ್ಸು ಎಲ್ಲ ಒಣಗಾಕಿದ್ದಾರೆ. ನನ್ನ ತಮ್ಮಂಗೆ ಹೇಳ್ತಾನೆ ಇದ್ದೀವಿ, ಎಲ್ಲಾದರೂ ನಿಲ್ಲಿಸೋ ನೋಡೋಣ, ಬಿ ಅದೇ ಕಾಫಿ ಸೀಡ್ಸ್ನ ನೋಡೋಣ, ನಿಲ್ಲಿಸು ನಿಲ್ಲಿಸು ಅಂತ ಹೇಳ್ತಾನೆ. ಅವ್ನು ಎಲ್ಲಿ ನಿಲ್ಲಿಸ್ದಂಗೆ ಅದೇ ಬರ್ತಾ ಇದ್ದಾನೆ. ನಮ್ಮ ಮನೆಯವ್ರು ಬೇರೆ ಟೈಮ್ ಆಗುತ್ತೆ, ನಡಿ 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 ಅಂತ. ಮತ್ತು ಇನ್ನೇನು ಎಲ್ಲೋ ಅಂತಾಗೆ ನಿಲ್ಲಿಸು ನಿಲ್ಲಿಸು ಅಂದಿದ್ದಕ್ಕೆ ಇನ್ನೇನು ನಿಲ್ಲಿಸಿದ್ರು. ಇಲ್ಲಿ ಚೆನ್ನಾಗಿತ್ತು ಅಲ್ಲೆಲ್ಲ ಪ್ಲೇಸು, ಒಳ್ಳೆ ಮಲೆನಾಡು ಸೈಡ್ ಬಂದಿದ್ದೀವಿ ಅನ್ನೋ ಥರ ಏನೋ ಚೆನ್ನಾಗಿತ್ತು. ಗ್ರೀ green green side green green colour ಆ ಕಡೆ ಈ ಕಡೆ ನಿಲ್ಸಿದ್ರ. ಹಾಗಾಗಿ ಇನ್ನೇನು ಬಂದು ನೋಡೋಣ ಅಂತ. ಇಲ್ಲಿ ನೋಡಿ, ಇದು ಮುಟ್ಟಿದರೆ ಮುನಿ, ಫುಲ್ಲು ಇದಷ್ಟು ಮುಟ್ಟಿದರೆ ಮುನಿ.
ಮುಟ್ಟಿದರೆ ಮುನಿಯಿತು ನೋಡಿಸ್ತೀನಿ ರೀ.
ಇದು ಬಂದ್ಬಿಟ್ಟು ಎಲ್ಲ ಕಾಫಿ ಸೀಡ್ಸ್ ನೋಡಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಕಾಫಿ ಗಿಡ.
ಕಾಫಿ ಬೀಜ ಇದು. ಇಲ್ಲಿ ಕಾಫಿ ಗಿಡ ಅಂದಿದ್ರೆ ಹೋಗ್ಬೇಕಾದ್ರೆ ನಿಲ್ಸಿದ್ವಿ. ಕಾಫಿ ಗಿಡ ಐತೆ ಅಂತ ನೋಡೋಣ ಅಂತ. ಇದು ಕಾಯಿ ಇದ್ರೊಳಗಿರುತ್ತಲ್ಲ, ಇದು ಒಣಗಿದ ಮೇಲೆ ಬೀಜ ಹಿಂಗಿರುತ್ತೆ. ಇದಷ್ಟು ಅದೇ. ಇಲ್ಲಿ ನೋಡ್ರಿ, ಮುಟ್ಟಿದರೆ ಮುನಿ. ವಾವ್, ಎಷ್ಟು ಚೆನ್ನಾಗಿ. ಬೀಜ ಈ ಕಡೆ ಬಾ, ಈ ಕಡೆ ಬಾ.
ಅಲ್ಲಿ ಬಂದುಬಿಟ್ಟು ನಮ್ಮ ಅಪ್ಪನೂ ವೀಡಿಯೋ ಮಾಡ್ಕೊತಾ ಬರ್ತಾ ಇದ್ದೆ. ಇಲ್ಲಿ ಬಂದುಬಿಟ್ಟು ನಮ್ಮಮ್ಮ ಮುಟ್ಟಿದರೆ ಮುನಿ ಅದೇ ಗಿಡ ಇತ್ತಲ್ಲ, ಅದನ್ನು ಬರುತ್ತೇನೋ ಕೀಳೋಣ ಅಂತ ಕೀಳ್ತಾ ಇದ್ದೆ. ಅಲ್ಲಿಗೂ ಬರಲೇ ಇಲ್ಲ. ಅದು ಫುಲ್ ಗಿಡ ಅಂದರೆ ಫುಲ್ ಬಳ್ತು ಬಿಟ್ಟಿದೆ, ಅಳ್ಕೊಂಡು ಬಿಟ್ಟಿದೆ ಎಲ್ಲ.
ನೋಡಿ, ಇಲ್ಲೊಂದು ಮನೆ ಇದೆ. ಆ ಕಡೆ ಈ ಕಡೆ ಸುತ್ತಮುತ್ತ ಮನೆಗಳೇ ಇಲ್ಲ, ಇಲ್ಲಿ ಒಂದೇ ಒಂದು ಮನೆ ಇದೆ. ತುಂಬ ಚೆನ್ನಾಗೈತೆ ಅಲ್ವಾ? ಹಂಚಿನ ಮನೆ, ಅದೇ ಹೆಂಚಿನ ಮನೆ, ಹಂಚಿನ ಮನೆ. ಆ ಕಡೆ ಈ ಕಡೆ ಗಿಡ, ಸುತ್ತಮುತ್ತ ಗಿಡ, ಮಧ್ಯದಲ್ಲಿ ಮನೆ ಇಟ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಈ ಥರ ವಾತಾವರಣದಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಇರೋಕ್ಕೆ ನನಗಿಷ್ಟ, ತುಂಬ ಚೆನ್ನಾಗಿರುತ್ತೆ. ಆ ಹುಡುಗರು ಇದ್ದಾರಲ್ಲ, ಅವರಮ್ಮ ಇಲ್ಲ ಅಂತೆ, ಅಂದರೆ ಇದ್ದಾರೆ, ಕೆಲ್ಸಕ್ಕೆ ಹೋಗಿದ್ದಾರಂತೆ. ಅಲ್ಲೊಂದು ಗಿಡ ಐತೆ, ಆ ಗಿಡನ ನಮ್ಮಮ್ಮ ಅದೇ ಶೋ ಗಿಡ ಚೆನ್ನಾಗಿದೆ, ಒಂದು ಕಿತ್ ತುಂಬ ಇದ್ದಾವೆ, ಕಿತ್ಕೊಡ್ರಿ ಅಂದರೆ ಒಂದು ಕಿತ್ಕೊಡೋಂಗಿಲ್ಲ, ನಮ್ಮಮ್ಮ ಬೈತಾರೆ ನಮ್ಮಮ್ಮ ಬೈತಾರೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ನಮ್ಮಪ್ಪ ಚಾಕ್ಲೇಟ್ ಇದ್ದರೆ ಚಾಕ್ಲೇಟ್ ಎಲ್ಲ ಕೊಟ್ಟರು ಹುಡುಗರಿಗೆಲ್ಲ. ಹೊರಟ್ವಿ. ನಮ್ಮಪ್ಪ ಬಾರಪ್ಪ ಹೋಗೋಣ ಹೋಗೋಣ ಅಂತಂದರೆ ಬರಂಗೇ ಇರಲಿಲ್ಲ, ಬರಂಗಿಲ್ಲ, ಹುಡುಗರ ಜೊತೆ ಮಾತಾಡ್ತಾ ಐತೆ. ಸೊ ಹಾಗಾಗಿ ನಮ್ಮ ತಮ್ಮ ಕಾರ್ ತಗೊಂಡು ಒಂದು ಸ್ವಲ್ಪ ಮುಂದಕ್ಕೆ ಹೋಗೋ ಅಂತಂದರೆ ಮುಂದಕ್ಕೆ ಹೋಗ್ತಾ ಇದ್ರೆ ಸುಮ್ಮನೆ ನಮ್ಮಪ್ಪ ಹೋಗ್ಕೊಂಡು ಬರ್ತಾ ಐತೆ ಪಾಪ.
ಎಂತ ಮಾರಾಯ?
ನಾನು ಹುಡುಗಿನ ಕೇಳಿದೆ, ಎಷ್ಟು ಸಹಾಯ ಮಾಡಿದ್ರು ಅಷ್ಟೇ.
ನೋಡಿ
ಅದಕ್ಕೆ ಒಂದು ಗಿಡ ಕಿತ್ಕೊಂಡು ಇಲ್ಲ ನಮ್ಮಮ್ಮ ಬೈತಾರೆ ಬುದ್ಧಿ ಎಲ್ಲ.
ನೋಡಿ ಹೇಳಿದ್ನಲ್ಲ, ಒಂದು ಗಿಡ ಕಿತ್ಕೊಡಂದರೆ ಕಿತ್ಕೊಡ್ಲಿಲ್ಲ ಅಂತ ನಮ್ಮಪ್ಪ ಹೇಳ್ತಾ ಐತೆ. ನಮ್ಮಮ್ಮ ಬೈತಾರಂತ ಹುಡುಗರು ಅಂದ್ರಂತೆ, ಹಾಗೆ ಹೇಳ್ತಾ ಇತ್ತು. ಮತ್ತು ಇನ್ನೇನು ಬೇಲೂರಿಗೆ ಬಂದ್ವಿ. ಅಲ್ಲಿ ಬೇ ಬೇಲೂರಿಗೆ ಬಂದು ಇಲ್ಲಿ ಹಂಗೆ ಸ್ವಲ್ಪ ನೋಡಿಕೊಂಡು ದರ್ಶನ ಮಾಡಿಕೊಂಡು ಹೋಗೋಣ ಅಂತ ಬಂದ್ವಿ. ಅವಾಗವಾಗೋ ಚಿಕ್ಕ ಹುಡುಗರಾಗಿದ್ದಾಗ ಬಂದಿದ್ವಿ, ಹಾಗಾಗಿ ಇನ್ನೇನು ಹೋಗ್ತಾನೆ ಅಲ್ವಾ ಅಂತ ಬಂದು ಇದಕ್ಕೂ ಬೇಲೂರಿಗೆ ಬಂದ್ವಿ.
ಕಲ್ಯಾಣಿ, ನೀನ್ ಅದೇ ಕಲ್ಯಾಣಿ ಅಂತ ಹೇಳಿದ್ದಲ್ಲ ಅಲ್ಲಿ.
ಎಂಟ್ರೆನ್ಸ್ ಒಳಗಡೆ ಈ ರೀತಿ ಇರುತ್ತೆ. ಫುಲ್ಲು ಹಳೆ ಕಾಲದ್ದು ಇದು ದೇವಸ್ಥಾನ, ಬೇಲೂರು ಚೆನ್ನಕೇಶವ ದೇವಸ್ಥಾನ ಇದು.
ಹ್ಮ್. ಆಮೆ.
ಹಿಂದಿನ ಕಾಲದಾಗ ಕಟ್ಟಿರೋ ಅಂಥ ದೇವಸ್ಥಾನ. ನೋಡಿ, ಈ ಕಡೆ ಬಂದ್ಬಿಟ್ಟು ಕಲ್ಯಾಣಿ, ಅದೇ ಕಲ್ಯಾಣಿ ಇದೆ.
ಅಷ್ಟೇ.
ಅದರಲ್ಲಿ ಒಂದಷ್ಟು ಆಮೆಗಳಿದ್ದಾವೆ. ಎಷ್ಟು ಲೆಕ್ಕನೇ ಹಾಕ ಹಾಕೋಕ್ಕಾಗ್ತಿಲ್ಲ, ಅಷ್ಟು ಇದ್ದಾವೆ. ಅದು ಇನ್ನೂ ಕಾಣಿಸ್ತಿಲ್ಲ, ಫುಲ್ ಒಳಗಡೆ ಇದ್ದಾವೆ.
ಬೋರ್ಡ್ ನೋಡೋಣ.
ಅಲ್ಲಲ್ಲಲ್ಲಿ ಒಂದೊಂದು ಒಂದೊಂದು ಮಲ್ಕೊಂಡಿದ್ದಾವೆ, ಒಂದೊಂದು ಹೋಗ್ತಿದ್ದಾವೆ.
ಹಂಗ ಹೋಗಕ್ ಬಿಡಲ್ಲ. ಹ್ಮ್ ಹ್ಮ್.
ಅದನ್ನೇ ತೋರಿಸ್ತಾ ಇದ್ದೆ ಮೋಕ್ಷಿತಿಗೆ. ಅವನಂತೂ ಅದರ ಒಳಗಡೆ ಹೋಗೋಣ ಒಳಗಡೆ ಹೋಗೋಣ ಅಂತ ಹಠ ಮಾಡ್ತಿದ್ದ.
ಮತ್ತೆ ಹ್ಮ್.
ಇನ್ನೇನು ಅದೇ ಒಳಗಡೆ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದ್ಸಲ ಹೋಗೋಣ ಹೋಗೋಣ ಅಂತ ಹಠ ಮಾಡ್ತಾಯಿದ್ದಾನೆ ಸುಮ್ಮನೆ. ಹಾಗೆ ಇನ್ನೇನು ಒಳಗಡೆ ಬಂದ್ವಿ, ದೇವಸ್ಥಾನದ ಒಳಗಡೆ ಬಂದ್ವಿ. ಈ ಕಡೆ ಬಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಚೆಕ್ಕಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಚೆಕ್ಕಿದ್ದಾರೆ. ಒಂದೊಂದು ಅಷ್ಟು ಒಂದೊಂದು ಅದೇ ಗೊಂಬೆನೂ ವಿಗ್ರಹನೂ ಎಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಾ ಇದೆ ಅಂದರೆ ಇವಾಗೂ ಅಷ್ಟು ಕ್ಲಾರಿಟಿಯಾಗಿದೆ. ನಾನು ವೀಡಿಯೋ ಮಾಡ್ತಾಯಿದ್ರೆ ಫೋಟೋ ತೆಗಿತಾಯಿದ್ದೆ ದೇವ್ರನ್ನ, ಅವರು ಹಂಗೆಲ್ಲ ತೆಗಿಬಾರ್ದು ಅಂತ ಹೇಳಿದ್ರು. ಆದ್ರೂ ಅಲ್ಲೆಲ್ಲ ಬೇರೆಯವರೆಲ್ಲ ತೆಗಿತಾಯಿದ್ರು.
ಆ ಕಡೆ ತೆಗಿತಾರೆ.
ನಾನು ಹಾಗೆ ಸುಮ್ಮನೆ ಹಾಗೆ ತೆಕ್ಕೊಂಡೆ, ಸುಮ್ಮನೆ ಲೈಟಾಗಿ ಅಲ್ಲಲ್ಲಲ್ಲಿ ಕ್ಲಿಪ್ಪಿಂಗ್ಸ್ ತಕ್ಕೊಂಡಿದ್ದೀನಿ. ನೋಡಿ ಆ ಕಡೆ ಎಲ್ಲ ವೀಡಿಯೋ ಮಾಡ್ತಾಯಿದ್ದಾರೆ, ಆದರೂ ಅವರು ವೀಡಿಯೋ ಮಾಡಬೇಡ ಅಂತ ಹೇಳ್ತಾರೆ ನನಗೆ. ಆದರೂ ಸ್ವಲ್ಪ ಸ್ವಲ್ಪ ಹಾಗೆ ಮಾಡಿಕೊಂಡೆ. ಇಲ್ಲಿ ದೇವ್ರ ದೇವರು ಅದೇ ಚೆನ್ನಕೇಶವ ದೇವಸ್ ಸ್ವಾಮಿ ಚೆನ್ನಕೇಶವ ಸ್ವಾಮಿ ಅಲ್ಲಿದ್ದಾರೆ. ಹಂಗೆ ಕೈ ಮುಕ್ಕೊಂಡು ಈ ಕಡೆ ಬಂದ್ವಿ.
ತೆಗ್ದೇ ಇಲ್ಲ.
ನೋಡಿ ಇಲ್ಲಿ ಒಂದೊಂದು ವಿಗ್ರಹಕ್ಕೂ ಎಷ್ಟು ಗ್ಯಾಪ್ ಚೆನ್ನಾಗಿ ಅದನ್ನೆಲ್ಲ ಮುಟ್ತಾಯಿದ್ರೆ ಹಾಗೆಲ್ಲ ಮುಟ್ಟಬಾರ್ದು ಅಂತ ಹೇಳ್ತಾಯಿದ್ರು. ಮುಟ್ಟದಷ್ಟು ಇದು ಮುಟ್ಟಿ ಮುಟ್ಟಿ ಅದರದ್ದು ಎಲ್ಲ ಹೋಗುತ್ತಲ್ಲ, ಹಾಗಾಗಿ ಮುಟ್ಟಬಾರ್ದು, ಟಚ್ ಮಾಡಬೇಡಿ ಅಂತ ಹೇಳ್ತಿದ್ರು. ಹಾಗೆ ಒಳಗಡೆ ಎಲ್ಲ ಆ ರೀತಿ ವೀಡಿಯೋ ಮಾಡಿಕೊಂಡು ಹೊರ್ಗಡೆ ಬಂದ್ವಿ. ಹೊರಗೆ ಹೊರಗಡೆ ಬಂದು ಒಂದಷ್ಟು ಫೋಟೋಸ್ ತಕ್ಕೊಂಡ್ವಿ. ಆಮೇಲೆ ಟ್ರೈಪಾಡು, ಸೆಲ್ಫಿ ಸ್ಟಿಕ್ಕು ಆ ಥರ ಇರುತ್ತಲ್ಲ ಎಲ್ಲ, ಅಲ್ಲಿ ಫೋಟೋ ಸೆಲ್ಫಿ ಸ್ಟಿಕ್ ಇಟ್ಕೊಂಡು ಅಲ್ಲಿ ಫೋಟೋ ಹೊಡ್ಕೊಬಾರ್ದು ಅಂತ ಹೇಳ್ತಿದ್ರು ಪಾಪ ಅವರಿಗೆ.
ಒಂದು
ಅದು ಫೋಟೋ ತಕ್ಕೊಳೋರೆಲ್ಲ ತಕ್ಕೊತಾ ಇದ್ದರು, ಒಬ್ಬೊಬ್ಬರು ಆ ಥರ ಹೇಳ್ತಿದ್ರು. ಮತ್ತು ನಾವು ಹಂಗೆ ಒಂದು ಸ್ವಲ್ಪ ಫೋಟೋಸ್ ತಕ್ಕೊಂಡು ಇನ್ನೇನು. ಮತ್ತು ಇಲ್ಲಿ ಒಂದು ವಿಶೇಷ ಇದೆಯಂತೆ. ಆವಾಗ ಆವಾಗ ಹೇಳ್ತಿದ್ರು, ಒಂದು ಕಲ್ಲಿರುತ್ತೆ, ಆ ಕಲ್ಲನ್ನ ಹಿಂಗೆ ಹಿಡ್ಕೊಂಡು ಎರಡು ಕೈ ಜೋಡಿಸ್ಬಿಟ್ಟು ಇಟ್ಕೊಂಡ್ರೆ ಆ ಅದು ಕಲ್ಲು ಜರು ಅದೇ ಎರಡು ಕೈ ಜೋಡಿಸುತ್ತೆ, ಅಂದರೆ ಇದಾಗುತ್ತೆ.
ಎಕ್ಸಿಬಿಷನ್
ನಾವು ಏನಾದ್ರು ಮನಸ್ಸಿನಲ್ಲಿ ಅಂದ್ಕೊಂಡು ನೆರವೇರಂಗಿದ್ರೆ ಅದು ಇದಾಗುತ್ತೆ ಅಂತ. ಅದು ಕಲ್ಲಿತ್ತು, ಅದೆಲ್ಲಿ ಕಾಣಲಿಲ್ಲ. ಅದೇ ಥರದ ಕಲ್ಲೇ ಒಂದು ಒಂದಷ್ಟಿದ್ವು, ಕನ್ಫ್ಯೂಸ್ ಆಯಿತು. ಹಾಗಾಗಿ ನಾನು ಅದು ವೀಡಿಯೋ ಮಾಡಲಿಲ್ಲ.
ಆವಾಗ
ಚಿಕ್ಕವರಿದ್ದಾಗ ಬಂದಿದ್ವಿ ಅಂತಂದಲ್ಲ, ಆವಾಗ ನಾವೆಲ್ಲ ಆ ಥರ ಮಾಡಿದ್ವಿ. ಹಾಗಾಗಿ ಹುಡುಕಿದೆ, ಸಿಗಲಿಲ್ಲ ಅದು. ಮತ್ತು ಇನ್ನೇನು ದೇವಸ್ಥಾನ ಎಲ್ಲ ನೋಡಿಕೊಂಡು ಇನ್ನು ಹೊರಟ್ವಿ. ಇನ್ನೇನು ದುರ್ಗ ಬಂತು, ಮನೆಗೆ ಬಂದ್ವಿ, ರೀಚ್ ಆದ್ವಿ. ಒಂದು ಅಲ್ಲೇ ಊಟ ತಕ್ಕೊಂಡು ಹೋಟ್ಲಲ್ಲೇ ಊಟ ತಗೊಂಡು ಬಂದ್ವಿ, ಮನೇಲಿ ತಿನ್ನೋಣ ಅಂತ. ಒಂದು ಒಂಬತ್ತು ಗಂಟೆ ಹಂಗೆ ಬಂದ್ವಿ. ಊಟ ಮಾಡಿ ಇನ್ನೇನು ಎಲ್ಲ ಅಲ್ಲಲ್ಲೇ ರೆಸ್ಟ್ ಮಾಡ್ತಾಯಿದ್ದಾರೆ. ಮತ್ತು ತಾತ ಮೊಮ್ಮಗ ನೋಡಿ ಹೇಗೆ ಆಟ ಆಡ್ತಿದ್ದಾರೆ. ತಾತ ಆಡೋಣ ಬಾ ಆಡೋಣ ಬಾ ಅಂತಿರ್ತಾನೆ ಯಾವಾಗಲೂ. ಮತ್ತು ಇನ್ನೇನು ಆಟ ಆಡಿದ್ದೆಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಡೇ ಇನ್ನು ಊರಿಗೆ ಹೋಗಿ ಬಂದಿರೋ ಬಟ್ಟೆಗಳೆಲ್ಲ ಒಗ್ದಾಕಿ ನೆಕ್ಸ್ಟ್ ಡೇ ಈವ್ನಿಂಗು ನಮ್ಮ ಅಮ್ಮರೆಲ್ಲ ಹೊರಟರು ಇನ್ನೇನು ಊರಿಗೆ.
ಹೀಗೆ ಆಟ ಆಡ್ತಾ ಇದ್ದಾರೆ ಇಬ್ರು.
ಹೊರಟ್ರು.
ತಾತ ನಾನು ಬರ್ತೀನಿ ನಾನು ಬರ್ತೀನಿ ಮಾಮ
ಇವನು ಮೋಕ್ಷಿಕ್ ನೋಡಿ ಹೆಂಗೆ ಹಠ ಮಾಡ್ತಿದ್ದಾನೆ ಅಂತ ಬೇಕು ಅಂತ ಸುಮ್ಮನೆ ಏನು ಆಟ ಆಟ ಮಾಡ್ತಿದ್ದಾನೆ.
ಅವ್ರ ಜೊತೆಗೆ ನಾವು ಊರಿಗೆ ಹೋಗ್ತಾ ಇವಿ
ಹೋಗ್ತಾ ಇವಿ ಹೋಗ್ತಿದ್ದೀವಿ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದ. ಮತ್ತು ಅವರು ಇನ್ನೇನು ಬರ್ತೀವಿ ಅನ್ನೋಷ್ಟೊತ್ತಿಗೆ ಹೋಗಿ ಬರ್ತೀವಿ ಅಂತ ಅಂದು ಅಳ್ತಾನೆ ಸುಮ್ಮನೆ, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ. ನಾನು ಅಲ್ಲಿಗೂ ಅವರು ಹಾಸ್ಪಿಟಲ್ಗೆ ಹೋಗ್ತಾರೆ, ಸೂಜಿ ಮಾಡಿಸ್ಕೊಂಬರ್ತಾರೆ, ಇರು ಇಲ್ಲೇ ಇರು ಅಂತ ನಾನು ಅಂತ ಇದ್ದೀನಿ. ಅವನು ಇಲ್ಲ ಹೋಗ್ತೀನಿ ಹೋಗ್ತೀನಿ ಅಂತ ನೋಡಿ ಹೆಂಗೆ ಹಠ ಮಾಡ್ತಾನೆ ಅಂತ.
ಏ ಬಾ ಹಾಸ್ಪಿಟ್ಲಿಗೆ ಹೋಗೋಣ ಬಾ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇನ್ನು ಮುಂದೆ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Thank you for watching. Next ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ stay tune. Tata, bye bye.